ಇವತ್ತು ಚಿಟ್ಸ್ ಅಸೋಸಿಯೇಷನ್ ಆಲ್ ಓವರ್ ಇಂಡಿಯಾದಿಂದ ಒಂದು ದೊಡ್ಡ ಸಮ್ಮಿಟ್, ಚಿಟ್ಸ್ ಸಮ್ಮಿಟ್ ನಡೀತಾ ಇದೆ. ಇಲ್ಲಿ ಇಡೀ ಇಂಡಿಯಾದಿಂದ ಮತ್ತು ಬೇರೆ ಬೇರೆ ಕಂಟ್ರಿಗಳಿಂದನೂ ಸಾಕಷ್ಟು ಜನ ಚಿಟ್ಸ್ ಕಂಪ್ನಿ ಫಂಡ್ಸ್, ಚಿಟ್ಸ್ ಉದ್ಯಮಿಗಳು ಬಂದಿದ್ದಾರೆ. ದೊಡ್ಡ ದೊಡ್ಡ ಚಿಟ್ಸ್ ಉದ್ಯಮಿಗಳು ಬಂದಿದ್ದಾರೆ. ಇಲ್ಲಿ ಏನಪ್ಪ ಅಂದರೆ, ಈಗ ಟ್ಯಾಕ್ಸ್ಗಳ ಬಗ್ಗೆ ಇರ್ಬೋದು, ಬೇರೆ ಬೇರೆ ಚಿಟ್ಸಲ್ಲಿ ಏನೇನು ಸಮಸ್ಯೆಗಳಿರ್ಬೋದು, ಚಿಟ್ಸಿಂದ ನಮಗೆ ಸರ್ಕಾರಕ್ಕೆ ನಾವು ಎಷ್ಟು ಟ್ಯಾಕ್ಸ್ಗಳನ್ನ ಕಟ್ತಾಯಿದ್ದೀವಿ, ಚಿಟ್ಸ್ ನೇರವಾಗಿ ಗ್ರಾಹಕರಿಗೆ ಯಾವ ರೀತಿ ಸಹಕಾರ ಕೊಡ್ತಾಯಿದೆ, ಚಿಟ್ಸಿಂದ ಏನೇನು ತಪ್ಪು ಮಾಧ್ಯಮದಲ್ಲಿ ಏನೇನು ತಪ್ಪು ಮಾಹಿತಿಗಳು ಬರ್ತಾಯಿದ್ದಾವೆ, ಅದ್ರ ಬಗ್ಗೆ ಎಲ್ಲ ಸಾಕಷ್ಟು ದೊಡ್ಡ ದೊಡ್ಡ ಜೆಂಟ್ಲ್ಮೆನ್ಸ್ಗಳು, ದೊಡ್ಡ ಮತ್ತು IAS ಆಫೀಸರ್ಸ್ಗಳು ಮತ್ತು ದೊಡ್ಡ ದೊಡ್ಡ ಕಂಪ್ನಿ, ಚಿಟ್ಸ್ ಕಂಪ್ನಿಯ ಉದ್ಯಮಿಗಳು, ದೊಡ್ಡ ದೊಡ್ಡವರೆಲ್ಲ ಈ ರೀತಿ ಮಾತಾಡಿದ್ದಾರೆ. ಇದೇನಪ್ಪ ಅಂತಂದರೆ, ನಮಗೆ ಎಲ್ಲ ಒಂದು ಒಂದು ರೀತಿಯ ಸಹಕಾರ ಆಗುತ್ತೆ. ಯಾವುದೇ ರೀತಿ ನಮಗೆ ಚಿಟ್ಸಿನ ಒಂದು ಗೊಂದಲ ಇದ್ದರೆ, ಆ ಗೊಂದಲ ಇದ್ದರೆ ಅದು ನಮಗೆ ಪರಿಹಾರ ಸಿಗುತ್ತೆ. ಮತ್ತು ನಮಗೆ ಸಾಕಷ್ಟು ವಿಷಯಗಳು ಗೊತ್ತಿರೋದಿಲ್ಲ. ಈ GST ಬಗ್ಗೆ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ಗಳ ಬಗ್ಗೆ ಇರ್ಬೋದು, ನಾವೊಂದು ರೀತಿಯಲ್ಲಿ ಮಾಡ್ಕೊತ ಹೋಗ್ತಾ ಇರ್ತೀವಿ. ಇದು ಒಂದು ಪ್ರಿನ್ಸಿಪಲ್ಲಾಗಿ ಒಂದು ಪ್ರೋಟೋಕಾಲಲ್ಲಿ ಒಂದು ವ್ಯವಸ್ಥಿತವಾಗಿ ನಾವು ಅದನ್ನು ಮಾಡ್ಕೊಂಡು ಹೋಗೋಂಥ ರೀತಿನ ನಮಗೆ ಇವರೆಲ್ಲ ಹೇಳಿದ್ದಾರೆ. ಇವಾಗ ಈಗ ಸಾಕಷ್ಟು ವಿಷಯ.
ನಿಮ್ಮ ಸಂಸ್ಥೆನಲ್ಲಿ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಸರ್?
ನಮ್ಮಲ್ಲಿ ಸುಮಾರು 1,000, 1,500 ಜನ ಇದ್ದಾರೆ. ನಾವು 1 ಲಕ್ಷದಿಂದ 1 ಕೋಟಿ ತನಕ ಚೀಟಿ ಮಾಡ್ತೀವಿ. ನಮ್ಮಲ್ಲಿ 27 ವರ್ಷದ ಕಂಪ್ನಿ ಶಿವಮೊಗ್ಗದಲ್ಲಿ ನಡೆಸ್ತಾ ಇದ್ದೀವಿ.
ವಾರ್ಷಿಕವಾಗಿ ಎಷ್ಟು ಲಾಭ ಬರುತ್ತೆ ಸರ್ ಅಂದಾಜು ನಿಮಗೆ? ಅಪ್ರಾಕ್ಸಿಮೇಟ್.
ಲಾಭನೂ ಬರುತ್ತೆ, ಹಾಗೆ ಔಟ್ಸ್ಟ್ಯಾಂಡಿಂಗ್ ಹಾಗೆ ಇರುತ್ತೆ. ಆ ರೀತಿ ಹಾಗಾಗಿ ಅದು.
ನಿಮ್ಮ ಭಾಗದ ಜನಕ್ಕೆ ಏನು ಹೊಸ ಯೋಜನೆ ಕೊಡ್ತಿದ್ದೀರಾ ಸರ್ ಗ್ರಾಹಕರಿಗೆ ಏನಾದರೂ ಸ್ಕೀಮ್ಸ್?
ಹೊಸ ಯೋಜನೆ ಅಂದರೆ, ಅವರು ಸರಿಯಾಗಿ ಇದನ್ನೆಲ್ಲ ಕಟ್ಟಿದರೆ, ಇನ್ಸ್ಟಾಲ್ಮೆಂಟನ್ನು ಕಟ್ಟಿದರೆ ಅವರಿಗೆ GSTನ ನಾವು ವಾಪಸ್ ಕೊಡ್ತೀವಿ. ಏನು ಕಟ್ ಮಾಡಿರ್ತೇವಲ್ಲ, ಕೊನೆಗೆ ಕರೆಕ್ಟಾಗಿ ಕಟ್ಟಿದರೆ ಅದನ್ನೆಲ್ಲ ನಾವು ವಾಪಸ್ ಕೊಡ್ತೀವಿ. ಮತ್ತು ಬೇರೆ ಬೇರೆ ಕಂಪ್ನಿಗಳಿಗಿಂತ ನಮ್ಮದೆಲ್ಲ ಲೋಕಲ್ ಕಂಪ್ನಿಗಳಲ್ಲ, ನಾವು ಇಮ್ಮಿಡಿಯೇಟಾಗಿ ಚೀಟಿ ಎತ್ತಿದ ತಕ್ಷಣ ಅವರಿಗೆ ಡಾಕ್ಯುಮೆಂಟನ್ನು, ಸರಳವಾದ ಡಾಕ್ಯುಮೆಂಟನ್ನು ಕೊಟ್ಟರೆ ಬೇಗ ಅದನ್ನು ನಾವು ಅವರಿಗೆ ಫಂಡನ್ನು ವಾಪಸ್ಸು ಇಮ್ಮಿಡಿಯೇಟಾಗಿ ದುಡ್ಡನ್ನು ಟ್ರಾನ್ಸ್ಫರ್ ಮಾಡೋಂಥ ವ್ಯವಸ್ಥೆನ ನಾವು ಮಾಡ್ತೀವಿ.
ಶಿವಮೊಗ್ಗದಲ್ಲಿ ಬೇರೆ ಚಿಟ್ ಫಂಡ್ ಕಂಪ್ನೀಸ್ ಎಲ್ಲ ಇದೆ. ನಿಮ್ಮ ಕಂಪ್ನಿ ಯಾವ ರೀತಿ ವಿಭಿನ್ನವಾಗಿದೆ?
ಇದ್ದಾವೆ.
ಯಾಕೆ ನಿಮ್ಮ ಹತ್ರನೇ ಬರಬೇಕು ಸರ್ ಗ್ರಾಹಕ?
ಬೇರೆ ಬೇರೆ ಕಂಪ್ನಿಗಳು ಅಂತಂದರೆ ಡಾಕ್ಯುಮೆಂಟ್ಸನ್ನು ನೀವು ತಕ್ಷಣ ಬೆಂಗಳೂರಿಗೆ, ಮದ್ರಾಸಿಗೆ, ಬೇರೆ ಬೇರೆ ಕಡೆಗೆ ಕಳಿಸ್ಬೇಕು. ಅಲ್ಲಿ 108 ಡಾಕ್ಯುಮೆಂಟ್ಸನ್ನು ಕೇಳ್ತಾರೆ. ನಮಗೆ ಅಂದರೆ ಲೋಕಲಲ್ಲೆಲ್ಲ ಜನ ಗೊತ್ತಿರ್ತಾರೆ, ಅವ್ರ ವ್ಯವಹಾರ ಗೊತ್ತಿರುತ್ತೆ, ಅವ್ರ ನಡೆ ನುಡಿ ಎಲ್ಲ ಗೊತ್ತಿರುತ್ತೆ. ಒಂದು ಸಿಂಪಲ್ ಡಾಕ್ಯುಮೆಂಟ್ಸು, ಸಿಂಪಲ್ಲಾಗಿ ಜಾಮೀನುಗಳನ್ನು ತಗೊಳೋದ್ರ ಮುಖಾಂತರ ಅವರಿಗೆ ನಾವು ಇಮ್ಮಿಡಿಯೇಟಾಗಿ ಫಂಡ್ಸನ್ನು ಟ್ರಾನ್ಸ್ಫರ್ ಮಾಡ್ತೀವಿ. ಈ ರೀತಿ ಇದನ್ನು ಮಾಡ್ತೀವಿ. ಬೇರೆ ಕಡೆ 6%, 7% ಕಮಿಷನ್ ತಗೊಂತಾರೆ. ನಾವೆಲ್ಲ 5% ಕಮಿಷನ್ ತಗೊಳೋದ್ರ ಮುಖಾಂತರ ಅವರಿಗೆ ಇದನ್ನು ಮಾಡ್ತೀವಿ. ಯಾವುದೇ ಒಂದು ಸಮಸ್ಯೆ ಬೇಗ ಇತ್ತು ಅಂತ ಅಂದಾಗ ಎಲ್ಲೋ ಬ್ಯಾಂಕಲ್ಲಿ ತಕ್ಷಣ ಭದ್ರತೆ ಇಲ್ಲದೆ ಸಾಲ ಕೊಡೋದಿಲ್ಲ. ಹಾಗೇ ನಮ್ಮಲ್ಲಿ ಒಂದು ತಕ್ಷಣ ನೀವು ಚಿಟ್ಸಲ್ಲಿ ತೊಡಗಿಸ್ಕೊಂಡ್ರೆ ನಿಮಗೆ ವ್ಯಾಪಾರ, ಉದ್ಯಮ, ಮದುವೆ ಈ ರೀತಿ ಹಲವಾರು ಸಮಸ್ಯೆಗಳಿಗೆ, ಹಲವಾರು ಅನುಕೂಲಗಳಿಗೆ ನಮ್ಮ ಚಿಟ್ಸ್ ನೇರವಾಗಿ ಸಹಕಾರ ಕೊಡುತ್ತೆ. ಮತ್ತು ಸಾಕಷ್ಟು ಕೋಟಿಗಟ್ಟಲೆ ಸರ್ಕಾರಕ್ಕೆ ನಾವು ಆದಾಯವನ್ನು, ತೆರಿಗೆಯನ್ನು ಕಟ್ಟೋದ್ರ ಮುಖಾಂತರ ಒಂದು ಈ ಹಣಕಾಸು ವ್ಯವಹಾರದಲ್ಲಿ ನಮ್ಮ ಚಿಟ್ಸ್ ಉದ್ಯಮ ಭಾಳ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸಿದೆ ಸರ್.
ತಮ್ಮ ಹೆಸರು ಹೇಳ್ಬಿಡಿ ಸರ್ ಲಾಸ್ಟ್.
ನನ್ನ ಹೆಸರು G Vijayakumar, Shivamogga Sahyadri chits private limited ಕಂಪ್ನಿಯ ನಿರ್ದೇಶಕರು. Thank you.